ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗುರುಗಳೇ. ಸೊ ಯಶವಂತ್ ಗುರುಗಳು ಕಾಲಜ್ಞಾನದ ಬಗ್ಗೆ ಸ್ಪೆಷಲಿ ಸಾಕಷ್ಟು ಒಂದು ಪ್ರಚಲಿತವಾಗಿ ಒಂದು ಒಳ್ಳೆಯ ಭವಿಷ್ಯ ಕೊಟ್ಟವರು. ನಮ್ಮ ರಾಜ್ಯ ಸರ್ಕಾರದ ಬಗ್ಗೆ ಬಿಫೋರ್ ಎಲೆಕ್ಷನ್ಗೆ ಮೊದಲೇ ಇದೇ ಥರ ಬರುತ್ತೆ ಅಂಥೇಳಿ ಒಂದು ಅಂದರೆ ಟೋಟಲ್ ಮೀಡಿಯಾದಲ್ಲೇ ಸಾಕಷ್ಟು ಅದೊಂದು ವೈರಲ್ಗಳಾಯಿತು, ಆ ಥರದ್ದೊಂದು ಭವಿಷ್ಯ ಹೇಳಿದರು. ಅದಾದಮೇಲೆ ಇವತ್ತು ಗುರುಗಳ ಕಡೆಯಿಂದ ಲೋಕ ಕಲ್ಯಾಣಕ್ಕೋಸ್ಕರ ಕೆಲವೊಂದಷ್ಟು ಒಳ್ಳೆ ಕಾರ್ಯಗಳಾಗಬೇಕಾಗೈತೆ. ತಾಯಿ ಅವರೊಂದು ಗೌಪ್ಯವಾಗಿ ಅಂದರೆ ಅವರು ಪಬ್ಲಿಕ್ಕಿಗೆ ಇಲ್ದಂಗೆ ಪರ್ಸ್ನಲಾಗಿ ಒಂದು ತಾಯಿನ ಪೂಜೆ ಮಾಡ್ತಾಯಿದ್ರು. ಸಾಕಷ್ಟು ವರ್ಷಗಳಿಂದ ಅವರಿಂದ ಸಿದ್ಧಿ ಆಗೈತೆ. ತಾಯಿಯಿಂದ ಸಾಕಷ್ಟು ಒಂದಷ್ಟು ವಿಚಾರಗಳು ಅವ್ರಿಗೆ ಗೋಚರ ಆಗ್ತಾಯಿತ್ತು. ಅದನ್ನು ಜನಗಳಿಗೆ ಕೆಲವುಗಳನ್ನ ತಿಳಿಸಿ ಲೋಕಕ್ಕೆ ಕೆಲವೊಂದು ಅವ್ರ ಕಡೆಯಿಂದ ಆಗೋ ಕೆಲವೊಂದು ಒಳ್ಳೆ ಕೆಲಸಗಳನ್ನ ಅವ್ರು ಮಾಡ್ತಾ ಬಂದಿದ್ದಾರೆ. ಸೊ ಇವತ್ತು ಒಂದು ಸ್ಪೆಷಲ್ ಎಪಿಸೋಡು, navarathriಗೂ ಮೊದಲು ಈ ವಿಚಾರಗಳನ್ನ ಲೋಕಕ್ಕೆ ನಾವು ಕೊಡಬೇಕಾಗೈತೆ. ಇದನ್ನು ಕೊಟ್ಟಾದಮೇಲೆ navarathri ಒಂಬತ್ತು ದಿನಗಳು ಒಂದಷ್ಟು ನಿಯಮಗಳೇನಿದ್ದಾವೆ ಅವುಗಳನ್ನ ಫಾಲೋ ಮಾಡೋದ್ರಿಂದ ಭಕ್ತಾದಿಗಳದ್ದಾಗ್ಬೋದು, ಸಮಸ್ಯೆಗಳಿರೋರು ಯಾವುದೇ ಸಮಸ್ಯೆಗಳಿರೋರಿಗೆ ಅದಕ್ಕೆ ಒಂದು ಪರಿಹಾರದ ಮಾರ್ಗಗಳನ್ನ ಸೊ ಇದನ್ನು ತಾಯಿ ಮುಖಾಂತರ ಕೊಡಬೇಕು ಅನ್ನೋ ಒಂದು ಉದ್ದೇಶ. ಇದು ಲೋಕ ಕಲ್ಯಾಣಕ್ಕಾಗಿ ಅವರು ಒಂದು ಮೀಡಿಯಾದಲ್ಲಿ ಕೂತ್ಕೊಂಡು ಇದನ್ನು ವಿಚಾರ ತಿಳಿಸ್ಬೇಕು ನಾವು. ಅದಾದಮೇಲೆ ಅದನ್ನು ಸಮರ್ಪಣೆ ಯಾವ ಥರ ಆಗುತ್ತೆ ಅನ್ನೋ ತಾಯಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ಬಂದವರೇ. ಮೊದಲು ಅವ್ರ ವಿಚಾರ ಏನೈತೆ ಅದನ್ನು ಮಾತಾಡಿಸ್ತೀನಿ. ಅದಾದಮೇಲೆ ಇನ್ನೊಂದಷ್ಟು ಬೇರೆ ಬೇರೆ ಸ್ವಲ್ಪ ಪಾಯಿಂಟ್ಗಳಿದ್ದಾವೆ ಅವ್ರ ಹತ್ರ ಮಾತಾಡೋದು, ಅವುಗಳು ಮಾತಾಡಿಸ್ತಾ ಹೋಗ್ತೀನಿ. ಗುರುಗಳೇ, ಮೊದಲಾಗಿ ತಾವು ಒಂದು ಇದೊಂದು navarathri ದಿನಗಳಲ್ಲಿ, ಅದರಲ್ಲೂ ಈ ಒಂದು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬರೋ navarathriಯಿಂದನೇ ನೀವು ಈ ಒಂದು ತಾಯಿದೊಂದು ಪ್ರೇರಣೆ ಇದನ್ನು ನಾವು ಲೋಕಾರ್ಪಣೆ ಮಾಡಬೇಕು ಅಂತೇಳಿ ಒಂದು ಕಾನ್ಸೆಪ್ಟು ತಾಯಿಯಿಂದ ಪ್ರೇರಣೆ ಆಗಿರೋದ್ರಿಂದ ಇದನ್ನು ನಮ್ಮ ಜೊತೆ ಮಾತಾಡೋದನ್ನು ನಾವು ಸರಿ ಇದನ್ನು ಜಲ್ದಿನೇ ಮಾಡೋಣ ಅಂತೇಳಿ ನಾವು ಕರೆದ್ವಿ, ನೀವು ಬಂದ್ರಿ. ಸೊ ಇವತ್ತು ಆ ಒಂದು ವಿಚಾರನ ತಿಳಿಸಿ ನಮ್ಮ ವೀಕ್ಷಕರಿಗೆ ಅದು ಯಾವ ರೀತಿ ಒಂದು ಹೆಲ್ಪ್ ಆಗುತ್ತೆ, ಯಾವೆಲ್ಲ ಒಂದು ವಿಚಾರಗಳನ್ನ ಲೋಕ ಕಲ್ಯಾಣಕ್ಕೋಸ್ಕರ ನೀವು ಸೊ ಬಿಡುಗಡೆ ಮಾಡ್ತಾಯಿದ್ದೀರ.
ಓಂ ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ನಮ್ಮಲ್ಲಿ ಹಿಂದೆ ನೀವೇ ತಿಳಿಸಿರೋ ರೀತಿ ವಿಶೇಷವಾಗಿರ್ತಕ್ಕಂತಹ ಕಾಲಜ್ಞಾನ ಭವಿಷ್ಯಕ್ಕೆ ನಾವು ಹೆಸರಾಗಿದ್ದೀವಿ.
ಹೌದು.
ಅದೇ ರೀತಿ ನಮ್ಮಲ್ಲಿ ಯಾವ ಆಧಾರದ ಮೇಲೆ ನಾವು ಭವಿಷ್ಯ ನುಡಿತೀವಿ, ನಮ್ಮ ಹಿಂದೆ ಇರ್ತಕ್ಕಂಥ ಶಕ್ತಿ ಯಾವುದು ಅಂಥೇಳಿ ಸುಮಾರು ಜನ ತಿಳ್ಕೋಬೇಕು ಅಂತೇಳಿ ಕಾತುರದಿಂದ ಕಾಯ್ತಾಯಿದ್ರು.
ಹೌದು.
ಅದರಲ್ಲಿ ನೀವು ಒಬ್ಬರು.
ಹ್ಞೂ
ಅದೇ ರೀತಿ ನಮ್ಮ ಹಿಂದೆ ಇರ್ತಕ್ಕಂಥ ಶಕ್ತಿ ಆದರೂ ಯಾವುದು ಅಂತ ಕೇಳಿದ್ರೆ,
ಹ್ಞೂ
ಶತಶತಮಾನಗಳಿಂದನೂ ಕೂಡ ನಮ್ಮ ಪೂರ್ವಜರು ಅಂದರೆ ಸಾಧು ಸಂತರು, ಸಿದ್ಧ ಪುರುಷರು, ಹಠಯೋಗಿಗಳು ಮತ್ತು ಈ ಹದಿನೆಂಟು ಜನ ರಸ ಸಿದ್ಧರು ಆರಾಧನೆಯನ್ನು ಮಾಡಿದಂತಹ ಮಹಾದೇವಿ ಶ್ರೀ bhagavati bhagamalini ಅಂತ ಹೇಳಿ ವಿಶೇಷವಾಗಿರ್ತಕ್ಕಂಥ ಒಂದು ದೈವ ಶಕ್ತಿ ನಮ್ಮಲ್ಲಿ ಸುಮಾರು ವರ್ಷಗಳಿಂದನೂ ಕೂಡ ಇದೆ. ಆ ತಾಯಿಯ ವಿಶೇಷತೆ ಏನಪ್ಪ ಅಂತಂದರೆ, ಮೊದಲನೇದಾಗಿ ಅವಳ ದರ್ಶನವನ್ನು ಮಾಡಬೇಕು ಅಂತಂದರೆ ಪ್ರತಿದಿನ ಆ ತಾಯಿಯನ್ನು ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಆದರೆ ಪ್ರತಿದಿನ ಅವರ ಸಂಕಲ್ಪವನ್ನು ತಾಯಿಗೆ ಅರ್ಪಿಸ್ತಕ್ಕಂಥ ಅವಕಾಶ ಸುಮಾರು ವರ್ಷಗಳಿಂದಲೂ ಕೂಡ ಇದೆ. ಈ ತಾಯಿನ ನೀವೇನಾದರೂ ಕೂಡ ದರ್ಶನ ಮಾಡಬೇಕು ಅಂತಂದರೆ navarathriಯ ಸಂದರ್ಭದಲ್ಲಿ ಮಾತ್ರ ಆ ತಾಯಿಯನ್ನು ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಆ ತಾಯಿ ದರ್ಶನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೊದಲನೇ ವಿಶೇಷ ಅದು.
ಸೊ ಇದೇ ನನಗೆ, ಯಾಕಂದರೆ ಈಗ ಕೆಲವರೆಲ್ಲರೂ ಒಂದು ದೇವಸ್ಥಾನಗಳನ್ನ ಕಟ್ಟೋದು ಇಲ್ಲ ಇನ್ನೇನಾದರೂ ಪಬ್ಲಿಕ್ಕಿಗೆ ಯಾವ ಸಮಯದಲ್ಲಿ ಬೇಕೋ ಬರೋದಕ್ಕೆ ಅವಕಾಶ ಇರುತ್ತೆ ಅನ್ನೋ ಥರ ನಮ್ಮಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನ ನಾವು ನೋಡ್ತೀವಿ. ಸೊ ಇದೊಂದು ನನಗೆ ತುಂಬ ಇಂಟ್ರೆಸ್ಟ್ ಆಗಿದ್ದು, ನೀವು ನಮ್ಮ ಜೊತೆ ಮಾತಾಡಿದ್ರಿ ಈ ಥರ ಒಂದು ತಾಯಿ ಒಂದು ಪ್ರೇರಣೆ ಕೊಟ್ಟೈತೆ ಅಂತೇಳಿ. ಸೊ ಈ ಒಂದು ವಿಚಾರನ ತುಂಬಾ ನನಗೂ ಇಂಟ್ರೆಸ್ಟ್ ಆಯಿತು. ಮತ್ತು ನೀವು ಹೇಳಿದ್ರಿ ಇದಕ್ಕೆ ಯಾವ ಜಾತಿ ಯಾವ ಇದು ಏನೂ ಇಲ್ಲ, ಡೈರೆಕ್ಟ್ ಎಲ್ಲರೂ ಹೋಗ್ಬೋದು, ತಾಯಿನ ಡೈರೆಕ್ಟಾಗಿ ತಾಯಿನ ಸ್ಪರ್ಶ ಮಾಡಿ ತಾಯಿದೊಂದು ಚೌಕಟ್ಟು ಅವ್ರಿಗೆ ಆದ ಒಂದು, ಅದನ್ನು ನಾವು ಬಾಕ್ಸ್ ಅಂತ ಕರಿಬೋದು, ಬಟ್ ಬಾಕ್ಸ್ ಅಲ್ಲ, ಅದೊಂದು ಪವರ್ಫುಲ್, ಅದರಲ್ಲಿ ಏನೋ ಒಂದು ದೊಡ್ಡದೊಂದು ಶಕ್ತಿ, ಅಗಾಧವಾದ ಶಕ್ತಿ ಅದರಲ್ಲಿ ಐತೆ. ಅದನ್ನು ನೀವು ಸಾಕಷ್ಟು ವರ್ಷಗಳಿಂದ ಗೌಪ್ಯವಾಗಿ ಇಟ್ಟಿದ್ರಿ, ಪರ್ಸ್ನಲ್ಲಾಗಿ ನಿಮ್ಮ ಹತ್ರ ಬಂದವರು ಆತ್ಮೀಯರಿಗೆ ಮಾತ್ರ ಅದನ್ನು ಮುಟ್ಟೋ ಒಂದು ಅವಕಾಶ ಕೊಟ್ಟಿದ್ರಿ. ಈ ಸರಿ ಇದನ್ನು ನಾನು ಈ navarathriಗಳಿಂದ ಎಲ್ಲರಿಗೂ ಕೊಡಬೇಕು, ಇದರಲ್ಲಿ ಯಾವುದೋ ಒಂದು ಭೇದ ಭಾವ ಇಲ್ದರ ಹಿಂದೂ ಮುಸ್ಲಿಂ ಎಲ್ಲರೂ ಬಂದು ಅದನ್ನು ತಾಯಿನ ಒಂದು ಪ್ರೇರಣೆ ಪಡ್ಕೊಂಡು ಸಂಕಲ್ಪ ಅಲ್ಲಿ ಇಟ್ಟೋದ್ಮೇಲೆ ಬರೋ navarathriಗಳ ಒಳಗಡೆ ಆ ಸಂಕಲ್ಪ ಅದು ಎಷ್ಟೇ ಕಠಿಣವಾಗಿದ್ರೂ ಅದು ನೆರವೇರುತ್ತೆ ಅನ್ನೋ ಒಂದು ಭರವಸೆ.
ಏ
ಸೊ ಇದ್ರ ಬಗ್ಗೆ ಒಂದಷ್ಟು ಇನ್ನೂ ಕುತೂಹಲ ಐತೆ ನನಗೆ, ಇದ್ರ ಬಗ್ಗೆ ನೀಟಾಗಿ ತಿಳಿಸಿ ಗುರುಗಳೇ.
ಅದರಲ್ಲಿ ವಿಶೇಷತೆ ಏನಪ್ಪ ಅಂದರೆ, ನಮ್ಮಲ್ಲಿ ಆ ಕಾಲಜ್ಞಾನ ಪೆಟ್ಟಿಗೆ ನಮ್ಮಲ್ಲಿ ಇವತ್ತೂ ಕೂಡ ಕಾಲಜ್ಞಾನ ಪೆಟ್ಟಿಗೆಗೆ ಎಷ್ಟು ಮಹತ್ವ ಕೊಡ್ತೀವೋ ಆ ದೇವಿಗೂ ಕೂಡ ಅಷ್ಟೇ ಮಹತ್ವವನ್ನು ಕೊಡ್ತೀವಿ. ಅಂದರೆ ನಮ್ಮ ಪೂರ್ವಜರು, ಅಂದರೆ ನಮ್ಮ ಗುರುಗಳು, ಅಂದರೆ ನಮ್ಮ ನನಗೆ ಸಿದ್ಧಿಯನ್ನು ಕೊಟ್ಟಂಥ ಗುರುವಿನ ವಾಣಿ ಪ್ರಕಾರ ಏನು ಗುರುವಿನ ಆಜ್ಞೆಯಂತೆ ಅವರು ಮರಣದ ನಂತರ ಕಾಲಜ್ಞಾನವನ್ನು ತೆಗೆದು ನೀನು ಭವಿಷ್ಯ ನುಡಿಬೇಕು ಅಂತ ಏನು ಒಂದು ಗುರುವಿನ ವಾಣಿಯಾಗಿತ್ತು, ಅದೇ ಪ್ರಕಾರ ಕಲಿಯುಗದ ಎರಡನೇ ಪಾದದ ನಂತರ ಈ ತಾಯಿಯನ್ನು ಲೋಕ ಕಲ್ಯಾಣಾರ್ಥವಾಗಿ ಪ್ರಪಂಚಕ್ಕೆ ನೀನು ತೋರಿಸ್ಬೇಕು ಅಂತೇಳಿ ಆ ಗುರುವಿನ ಆಜ್ಞೆ ಆಗಿತ್ತು. ಅದೇ ಪ್ರಕಾರ ಕಲಿಯುಗದ ಎರಡನೇ ಪಾದ ಮುಗಿದಾಗಿದೆ. ಅದನ್ನು ನಾವು ಲೋಕ ಕಲ್ಯಾಣಾರ್ಥವಾಗಿ ನಾವು ಇಷ್ಟು ದಿನ ಏನಪ್ಪ ಅಂದರೆ ನಮ್ಮಲ್ಲಿ ಬರ್ತಕ್ಕಂಥ ದೊಡ್ಡ ದೊಡ್ಡ ರಾಜಕಾರಣಿಗಳು ಮತ್ತು ನಮ್ಮಲ್ಲಿ ಬರ್ತಕ್ಕಂಥ ವಿಶೇಷ ಭಕ್ತರು ಅವ್ರಿಗೆ ಮಾತ್ರ ಒಂದು ಸಂಕಲ್ಪವನ್ನು ಇಟ್ಟು ಜಾತಿ ಭೇದ ಇಲ್ದಲೆ ನಮ್ಮಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಧರ್ಮದ ಜನ ಎಲ್ಲರೂ ಕೂಡ ಬಂದು ಆ ತಾಯಿಯಲ್ಲಿ ಸಂಕಲ್ಪ ಇಟ್ಟು ಅವಳಿಂದ ಆಶೀರ್ವಾದ ಪಡ್ಕೊಂಡಿರ್ತಕ್ಕಂಥವ್ರು ಸಾವಿರಾರು ಜನ ಇವತ್ತು ಕೂಡ ಇದ್ದಾರೆ. ಅದರಲ್ಲಿ ರಾಜಕಾರಣಿಗಳಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಅಂದರೆ ಬೆರಳೆಣಿಕೆ ಜನಕ್ಕೆ ಮಾತ್ರ ನಾವು ಆ ಪೆಟ್ಟಿಗೆಯನ್ನು ಸ್ಪರ್ಶ ಮಾಡಲಿಕ್ಕೆ ಮತ್ತು ದರ್ಶನ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಿದ್ವಿ. ಅದರಲ್ಲೂ ವಿಶೇಷತೆ ಏನಪ್ಪ ಅಂದರೆ ನಮ್ಮ ಗ್ರಾಮದಲ್ಲಿ ಹದಿನಾಲ್ಕು ವರ್ಷಗಳಿಂದನೂ ಕೂಡ ಗ್ರಾಮದವ್ರಿಗೆ ಮಾತ್ರ ಅವಕಾಶವನ್ನು ಕೊಡ್ತಾಯಿದ್ವಿ. ನಮ್ಮಲ್ಲಿ ಬರ್ತಕ್ಕಂಥ ಬೆರಳೆಣಿಕೆ ಜನಗಳಿಗೆ ಮಾತ್ರ ಆ ಅವಕಾಶವನ್ನು ಕೊಡ್ತಾಯಿದ್ವಿ. ಯಾಕೆಂದರೆ ಲೋಕ ಕಲ್ಯಾಣಾರ್ಥವಾಗಿ ಅದನ್ನು ಕೊಡಬೇಕು ಅಂತೇಳಿ ತಾಯಿನ ಅಪ್ಪಣೆ ಆಗಿರಲಿಲ್ಲ. ಅದು ಈ ವರ್ಷ ಅಪ್ಪಣೆ ಆಗಿದೆ. ಅದೇ ಪ್ರಕಾರ ಈ ಬಾರಿ ನಾವು ಆ ತಾಯಿಯನ್ನು ಲೋಕ ಕಲ್ಯಾಣಾರ್ಥವಾಗಿ ಎಲ್ಲ ವರ್ಗದ ಜನ ಯಾವುದೇ ಜಾತಿ ಭೇದ ಇಲ್ದಲೇ ಆ ತಾಯಿಯ ದರ್ಶನ ಮಾಡ್ತಕ್ಕಂಥದ್ದು ಮತ್ತು ಸ್ಪರ್ಶವನ್ನು ಮಾಡ್ತಕ್ಕಂಥದ್ದು. ನಮ್ಮಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ನಮ್ಮಲ್ಲೊಂದು ಕಾಲಜ್ಞಾನ ಮತ್ತು ಅಮ್ಮನವರ ಒಂದು ಪೆಟ್ಟಿಗೆ ಇದೆ. ನಮ್ಮಲ್ಲಿ ಯಾರು ಭವಿಷ್ಯವನ್ನು ಕೇಳಲಿಕ್ಕೆ ಬರ್ತಾರೆ ಅಂತೇಳಿ ಆ ತಾಯಿ ನಮಗೆ ಮೊದಲನೇ ತಿಳಿಸ್ತಾಳೆ. ಅಂದರೆ ನಾವು ಕಾಲಜ್ಞಾನವನ್ನು ಹೇಳಬೇಕು ಅಂದರೆ ಪ್ರತಿದಿನ ಮೊದಲಿಗೆ ಆ ತಾಯಿಯನ್ನು ಆರಾಧನೆ ಮಾಡಿ ಬಂದು ನಾವು ಕೂರಬೇಕು. ಅಲ್ಲಿ ತಾಯಿ ಆರಾಧನೆ ಮಾಡ್ತಕ್ಕಂಥ ಸನ್ ಸಂದರ್ಭದಲ್ಲೇ ಆ ತಾಯಿ ನಾಳೆ ಯಾರು ಬರ್ತಾರೆ, ಅವನ ವಿಚಾರ ಏನು, ಅವನ ಸಮಸ್ಯೆ ಏನು, ಆ ಸಮಸ್ಯೆನ ನಮಗೆ ಆ ತಾಯಿ ಮೊದಲೇ ತಿಳಿಸಿ ನಾವು ಅವನು ಆ ವ್ಯಕ್ತಿ ಬಂದು ಕುಂತ ತಕ್ಷಣವೇ ನಾವು ಹೇಳ್ತೀವಿ, ನೀನು ಇಂಥ ಸಮಸ್ಯೆಗೆ ಬಂದಿದೆಯಪ್ಪ,
ಸೊ ಮೊದಲೇ ತಿಳಿಸ್ತಾರೆ.
ಅಂದರೆ ಅದು ತಾಯಿಯಿಂದ ತಿಳುವಳಿಕೆ ಆಯಿತು.
ಅಂದರೆ ದೈವ ಪ್ರೇರಣೆ ಅದು. ಅಂದರೆ ತಾಯಿ ನಾವಲ್ಲಿ ಆರಾಧನೆ ಮಾಡಬೇಕು, ಆರಾಧನೆ ಮಾಡಿದ್ಮೇಲೆ ಕಾಲಜ್ಞಾನ ತೆಗಿತಿದ್ದಂಗೆ ಅವನ ಸಮಸ್ಯೆ ಏನು ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ, ಬೇರೆ ರಾಜ್ಯದ ಗೊತ್ತಿಲ್ಲ ನನಗೆ, ಆದರೆ ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಕೂಡ ಲಲಾಟ ರೇಖೆ ಮುಖಾಂತರ, ಅಂದರೆ ಬ್ರಹ್ಮ ಬರೆದಿರ್ತಕ್ಕಂತಹ ಹಣೆಬರವನ್ನು ನೋಡಿ ಹೇಳ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ನಾವು. ಮತ್ತು ನಮ್ಮಲ್ಲಿರ್ತಕ್ಕಂಥ ಕಾಲಜ್ಞಾನ ಅಂದರೆ ಲಲಾಟ ರೇಖೆ ಮುಖಾಂತರ ಹಣೆಬರಹವನ್ನು ನೋಡಿ ಹೇಳ್ತಕ್ಕಂಥ ಭವಿಷ್ಯ.
ಸೊ ಇದ್ರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ, ಯಾಕಂದರೆ ತುಂಬ ಇಂಟ್ರೆಸ್ಟ್ ಐತೆ. ಇನ್ನೂ ನೀಟಾಗಿ ಇದ್ರ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ಕಂಪ್ಲೀಟಾಗಿ ಮಾತಾಡೋಣ. ಸೊ ವೀಕ್ಷಕರೇ, ಇದು ತಾಯಿದೊಂದು ಚಿಕ್ಕ ಪರಿಚಯ. ಸೊ ಅವ್ರು ಯಾರು, ಯಾಕಂದರೆ ಯಶವಂತ ಗುರುಗಳು ಹೆಸರು ಅವರದ್ದು ಪರಿಚಯ ಐತೆ. ಅವ್ರ ಹಿಂದೆ ಒಬ್ಬ ದೈತ್ಯ ಶಕ್ತಿ ತಾಯಿ, ಅವ್ರ ಹಿಂದೆ ಒಂದು ಪ್ರೇರಣೆ ಪ್ರತಿಯೊಂದು ಕೆಲಸದಲ್ಲೂ ಕೂಡ. ಸೊ ಅವ್ರಿಗೆ ಈ ಥರದ್ದೊಂದು ಸೂಚನೆಗಳನ್ನ ಗೋಚರ ಕೊಡ್ತಾ ಇತ್ತು. ಸೊ ಅದು ಯಾವ ತಾಯಿ ಏನು ಅನ್ನೋದು ವಿಚಾರಣೆ ಈ ಒಂದು navarathriಗಳಲ್ಲಿ ಗೋ ಅದನ್ನು ನಾವು ಸಮಾಜಕ್ಕೆ, ಲೋಕ ಕಲ್ಯಾಣಕ್ಕೆ ಕೊಡಬೇಕು ಅನ್ನೋ ಸಂಕಲ್ಪ, ಅದು ತಾಯಿಯಿಂದ ಆಗಿರೋ ಪ್ರೇರಣೆ. ಹಾಗಾಗಿ ಈ ಒಂದಷ್ಟು ವಿಡಿಯೋಗಳು ಮತ್ತು ಈ ಬರೋ navarathriಗಳಲ್ಲಿ ಯಾವ ರೀತಿ ಒಂದು ಪೂಜೆಗಳಿರುತ್ತೆ ಮತ್ತು ಈ ಅಲ್ಲೂ ಕೂಡ ಅವಕಾಶ ಐತೆ. ಯಾಕಂದರೆ ಈ navarathriಗಳಲ್ಲಿ ಮಾತ್ರನೇ ತಾಯಿನ ಜನ ನೋಡೋದಕ್ಕೆ ಅವಕಾಶ. ಅವ್ರು ಏನೇ ಬಂದು ಸಂಕಲ್ಪ ಇಟ್ಟು ಹೋಗಿದ್ರು ಅದು ಆ ತಾಯಿ ಒಂದು ಪ್ರೇರಣೆಯಿಂದ ಅದು ಸೊ ಸಂಪೂರ್ಣವಾಗಿ ಫಲ ಸಿಗಲೇಬೇಕು, ಸಿಗುತ್ತೆ. ಸೊ ಈ ವಿಚಾರಗಳನ್ನ ತಿಳಿಸೋ ಒಂದು ಪ್ರಯತ್ನದಲ್ಲಿ ಈ ವಿಡಿಯೋಗಳನ್ನ ನಾನು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಹಣೆ ಬರಹ, ಬ್ರಹ್ಮದು ಹಣೆ ಬರಹ ಅಂತ ಹೇಳಿದ್ರು ಗುರುಗಳು. ಸೊ ಆ ವಿಚಾರನ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.